ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಡಿಕೆ ಒಂದು ರೀತಿ ಎಷ್ಟು ಆನೆಸ್ಟ್ ಅಂದರೆ, ಡಿಕೆಶಿ ಅವರನ್ನು BJPಗೆ ಕರ್ಕೊಂಡೋಗ್ಲೇಬೇಕು ಅಂತ ಹಠಕ್ಕೆ ಬಿದ್ದವರಂತೆ ಅಮಿತ್ ಶಾ ಮತ್ತು ಮೋದಿ ಪ್ರಯತ್ನವನ್ನು ಪಟ್ಟರು. ರೆಡ್ ಕಾರ್ಪೆಟ್ ಹಾಕಿ ಇನ್ವೈಟ್ ಮಾಡಿದರು ಡಿಕೆಶಿಯನ್ನು. ಸುಮ್ಮನೆ ಕರೀಲಿಲ್ಲ, ರೆಡ್ ಕಾರ್ಪೆಟ್ ಹಾಕಿ ಇನ್ವೈಟ್ ಮಾಡಿದರು. ಆದರೆ ಡಿಕೆಶಿ ಆ ಕಡೆ ತಿರುಗೂ ನೋಡಲಿಲ್ಲ. ಅಷ್ಟು ಆನೆಸ್ಟ್ ನಿಜವಾಗ್ಲೂ ಡಿಕೆಶಿ ಪಕ್ಷ ವಿಚಾರದಲ್ಲಿ ಅಷ್ಟೊಂದು ನಿಷ್ಠಾವಂತರು. ಅಂತಹ ಡಿಕೆಶಿ ಜೈಲಿಗೆ ಹೋದರೂ ಕೂಡ, ಕೊನೆಗೆ ಜೈಲಿಗೆ ಹೋದರು. ಅದೇ ವಿಚಾರ ಅದು ಡಿಕೆಶಿ ಅವರೇ ಹೇಳಿದ್ದನ್ನು, ನಾನು ಜೈಲಿಗೆ ಹೋಗ್ಲಿಕ್ಕೆ ಕಾರಣ ನಾನು ಭಾರತೀಯ ಜನತಾ ಪಕ್ಷಕ್ಕೆ ಸೇರಲಿಲ್ಲ ಅನ್ನೋ ಕಾರಣಕ್ಕೆ ನನ್ನನ್ನು ಇಲ್ಲದ ಕೇಸಲ್ಲಿ ಶಿಕ್ಷಿಸಿ ನನ್ನನ್ನು ಜೈಲಿಗೆ ಕಳಿಸಿದ್ರು ಅನ್ನೋ ಮಾತನ್ನು dkshivakumar ಹೇಳಿದ್ರು. ಆದರೆ ಅದೇ ಕೆ ಎನ್ ರಾಜಣ್ಣ ಆದರೆ, ಕೆ ಎನ್ ರಾಜಣ್ಣ ಇದ್ದಾರಲ್ಲ, ಕೆ ಎನ್ ರಾಜಣ್ಣ ಪಕ್ಷಕ್ಕೆ ಎಷ್ಟಾದೆಷ್ಟು, ಕಾಂಗ್ರೆಸ್ಸಲ್ಲಿ ಎಷ್ಟು ವರ್ಷ ನಿಷ್ಠಾವಂತ ನಾಯಕರ ಕೆಲಸವನ್ನು ಮಾಡಿದ್ದಾರೆ ಇವರು. 2004ರಲ್ಲಿ ಟಿಕೆಟ್ ಕೊಡಲಿಲ್ಲ ಅಂತೇಳಿ JDSಗೆ ಹೋಗಿದ್ದವರು, JDSಗೆ ಹೋದರು. 2008ರಲ್ಲಿ ಮತ್ತೆ ವಾಪಸ್ ಕಾಂಗ್ರೆಸ್ಸಿಗೆ ಬಂದರು. ಅವತ್ತು 2004ರಲ್ಲಿ ಕಾಂಗ್ರೆಸ್ ಕೈ ಬಿಟ್ಟಾಗ ದೇವೇಗೌಡರು ಇವ್ರ ಕೈ ಹಿಡಿದು ಇವ್ರಿಗೆ ಇದೇ ಕೆ ಎನ್ ರಾಜಣ್ಣ ಅವರಿಗೆ ಬಿ ಫಾರಂ ಕೊಟ್ಟಿದ್ರು. ಅದೇ ದೇವೇಗೌಡರಿಗೆ ಇವರು ಒಂದು ಕಾಲದಲ್ಲಿ ಮತ್ತೆ ಕಚ್ಚಿದ್ರು. ಯಾವ ದೇವೇಗೌಡರು ರಾಜಕೀಯವಾಗಿ ಮುಗ್ದ, ರಾಜಣ್ಣ ಕಥೆ ಮುಗ್ದೋಯ್ತು ರಾಜಕಾರಣವಾಗಿ ಅನ್ನೋ ಟೈಮಲ್ಲಿ ಅವರಿಗೆ ಮರುಜೀವವನ್ನು ನೀಡಿದರು. ಬಿ ಫಾರಂ ಕೊಟ್ಟು ಅವ್ರನ್ನ ಗೆಲ್ಲಿಸಿ ಬೆಳ್ಳಾವಿ ಕ್ಷೇತ್ರದಿಂದ ಏನೆಲ್ಲ ಕೆಲಸ ಮಾಡಿದ್ರು ದೇವೇಗೌಡರು. ಅದೇ ದೇವೇಗೌಡರನ್ನ ಕಳೆದ ಬಾರಿ MP ಚುನಾವಣೆ ನಿಂತ್ಕೊಂಡಾಗ ಸೋಲಿಸಲೇಬೇಕು ಅಂತ ಹಠಕ್ಕೆ ಬಿದ್ದವರಲ್ಲಿ ರಾಜಣ್ಣ ಒಬ್ರು. ರಾಜಣ್ಣನಿಗೆ ನಿಜವಾಗಿ ತುಮಕೂರು ಬಿಟ್ಟು ಪಕ್ಕದ ತುಮಕೂರು ಬೇಡ, ಆ ಒಂದು ಏನವ್ರು ಗೆಲ್ತಾ ಇದ್ದಾರೆ ಮಧುಗಿರಿ, ಆ ಕ್ಷೇತ್ರವನ್ನು ಬಿಟ್ಟು ಪಕ್ಕಕ್ಕೆ ಬಂದು ನಿಂತ್ಕೊಂಡು ನೀವು ಚುನಾವಣೆಯಲ್ಲಿ ಗೆಲ್ಲಿ ಅಂದರೆ ಸಾಧ್ಯ ಇಲ್ಲ. ಪಕ್ಕ ಕ್ಷೇತ್ರದಲ್ಲಿ ಪ್ರತಿನಿಧಿಸ್ಲಿಕ್ಕೂ ಸಾಧ್ಯವಿಲ್ಲ, ಪಕ್ಕದ ಕ್ಷೇತ್ರದ ಒಬ್ಬ ಶಾಸಕನನ್ನು ಗೆಲ್ಲಿಸ್ಕೆ ಬರ್ಲಿಕ್ಕೂ ಸಾಧ್ಯ ಇಲ್ಲ ಕೆ ಎನ್ ರಾಜಣ್ಣನ ಕೈಲಿ. ತನ್ನನ್ನು ಬಿಟ್ಟರೆ ಮತ್ತೊಬ್ಬರನ್ನ ಗೆಲ್ಲಿಸ್ಲಿಕ್ಕಾಗಲ್ಲ. ತನ್ನನ್ನು ಅದು ನೋಡಿ, ಕಾಂಗ್ರೆಸ್ ಅಲ್ಲೇ ಇದ್ದಾಗ ಮಾತ್ರ ಗೆಲ್ತಕ್ಕಂಥದ್ದು ಈ ಕೆ ಎನ್ ರಾಜಣ್ಣ. ಕಾಂಗ್ರೆಸ್ ವಿರೋಧಿ ಅಲೆಯಲ್ಲಿ ಗೆಲ್ತಕ್ಕಂಥ ತಾಕತ್ತು ಇಲ್ಲ, ಚಾನ್ಸು ಇಲ್ಲ ಕೆ ಎನ್ ರಾಜಣ್ಣನಿಗೆ. 2008ರಲ್ಲಿ ಗೌರಿಶಂಕರ್ ವಿರುದ್ಧ ಸೋಲನ್ನು ಕಾಣ್ತಾರೆ 2008ರಲ್ಲಿ. 2004ರಲ್ಲಿ JDS ಟಿಕೆಟಿಂದ JDS ticket ತಗೊಂಡು ಗೆಲ್ತಾರೆ. 2008ರಲ್ಲಿ ಗೌರಿಶಂಕರ್ ವಿರುದ್ಧ ಚುನಾವಣಾ ಸ್ಪರ್ಧೆಯನ್ನು ಮಾಡ್ತಾರೆ. ಆ 2008ರ ಚುನಾವಣೆಯಲ್ಲಿ ಇದೇ ರಾಜಣ್ಣ ಸೋಲನ್ನು ಅನುಭವಿಸ್ತಾರೆ. ನಾನು ಜಿಲ್ಲೆಯ ಮಹಾನ್ ಜಿಲ್ಲಾ ನಾಯಕ, ರಾಜ್ಯ ನಾಯಕ, KPCC ಉಸ್ತುವಾರಿ ಕೊಡಿ ಅಂತಾರಲ್ಲ, KPCC ಅಧ್ಯಕ್ಷನಾಗಿ ಮಾಡಿ ನಾನು ಮಿನಿಸ್ಟರ್ ಪೋಸ್ಟ್ ಬಿಡ್ತೀನಿ ಅಂತಾರಲ್ಲ, ಈ ರಾಜಣ್ಣನ ನೋಡಿ ಎಷ್ಟು ಜನ ಮತವನ್ನು ಕೊಡ್ತಾರೆ? ಕೆ ಎನ್ ರಾಜಣ್ಣನ ನೋಡಿ ಎಷ್ಟು ಜನ ಅವ್ರ ಕ್ಷೇತ್ರದಲ್ಲಿ ಇವ್ರಿಗೆ ಮತ ಕೊಡ್ತಾರೆ? ಇವರಿಗೆ ಅವರ ಕ್ಷೇತ್ರದಲ್ಲೇ ಎಷ್ಟು ಜನ ಕೆ ಎನ್ ರಾಜಣ್ಣನಿಗೆ ಮತವನ್ನು ಕೊಡ್ತಾರೆ?
ಒಂದು ಸರಿ ಗೆದ್ರೆ ಮತ್ತೊಂದು ಸರಿ ಗೆಲ್ಲಲ್ಲ. 2013 ಕಾಂಗ್ರೆಸ್ ಅಲೆ ಇತ್ತು, ಆ ಅಲೆಯಲ್ಲಿ ಗೆದ್ರು. 2023 ಮತ್ತೆ ಅದೇ ಕಾಂಗ್ರೆಸ್ ಅಲೆ ಹೇಳ್ತು, ಆ ಅಲೆಯಲ್ಲಿ ಗೆದ್ರು. 2018 ಕಾಂಗ್ರೆಸ್ ವಿರೋಧಿ ಅಲೆ ಗೆಲ್ಲಿಕ್ಕಾಗಲಿಲ್ಲ. 2008 ಕಾಂಗ್ರೆಸ್ ವಿರೋಧಿ ಅಲೆ ಇತ್ತು, ಗೆಲ್ಲಿಕ್ಕಾಗಲಿಲ್ಲ. BJP ಅಲೆ ಇತ್ತು, ಗೆಲ್ಲಿಕ್ಕಾಗಲಿಲ್ಲ 2008ರಲ್ಲಿ. ಇವ್ರಿಗೆ ಕಾಂಗ್ರೆಸ್ ಅಲೆ ಇದ್ದರೆ ಮಾತ್ರ ಗೆಲ್ತಾರೆ. 4 ಸರಿ ಅಂದರೆ ಒಂದು ಸರಿ MLC ಆಗಿದ್ದಾರೆ, 3 ಬಾರಿ MLA ಆಗಿದ್ದಾರೆ. ಆದರೆ ಇಡೀ ರಾಜ್ಯದಲ್ಲಿ ನಾನೇ ಮಹಾನ್ ನಾಯಕ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ನಾನು ಓಲಿ ಪ್ರತಿ ಬಾರಿ ಕೂಡ ನಾನು ಸೋಲ್ಸೋಕ್ಕೆ ಯಾರ ಕೈಲೂ ತಾಕತ್ತಿಲ್ಲ, ನಾನು ಗೆದ್ದು ಬರ್ತೀನಿ ಅನ್ನೋ ವ್ಯಕ್ತಿ ಆದರೂ ಓಕೆ, ಅದೂ ಇಲ್ಲ. ಕಾಂಗ್ರೆಸ್ ಅಲೆ ಇಲ್ಲ ಅಂದರೆ ಇವ್ರು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅವ್ರ ಕ್ಷೇತ್ರದಲ್ಲಿ. ಇನ್ನು ಪಕ್ಕದ ಕ್ಷೇತ್ರ ಬಿಡಿ, ಪಕ್ಕದ ಕ್ಷೇತ್ರದಲ್ಲಿ ಸಾಧ್ಯನೇ ಇಲ್ಲ. ಈಗೆಲ್ಲ ಏನವ್ರ ಆಟೋಟೋಪ ಇದೆ, ಈ ಆಟಾಟೋಪಕ್ಕೆ ಬ್ರೇಕ್ ಹಾಕ್ಲೇಬೇಕು ಅಂತ DK Shivakumar ನೇರವಾಗಿ ಹೈಕಮಾಂಡ್ ಕದ ತಟ್ಟಿದ್ದಾರೆ. ನಾನು AICCಯನ್ನು ಯಾವ ರೀತಿ ದುರ್ಬಳಕೆ ಮಾಡ್ಕೊಂಡಿದ್ದೇನೆ, ಎಷ್ಟು ಸರಿ ನಾನು ದುರ್ಬಳಕೆ ಮಾಡ್ಕೊಂಡಿದ್ದೇನೆ, ನಾನು ಎಷ್ಟು AICCಗೆ ಬಳಕೆ ಆಗಿದ್ದೇನೆ ಅನ್ನೋ ವಿಚಾರವನ್ನು AICC ಮುಂದಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ, ಹೈಕಮಾಂಡ್ ಮುಂದಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ನೀವು ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಲಿಲ್ಲ ಅಂದರೆ, ರಾಜಣ್ಣನ ವಿರುದ್ಧ ನೀವು ಕ್ರಮವನ್ನು ಕೈಗೊಳ್ಳಲಿಲ್ಲ ಅಂದರೆ ಮುಂದಿನ ದಾರಿ ನನ್ನದು ಇದೆ ಅಂತೇಳಿ 46 ಶಾಸಕರು ಜೊತೆಗಿರ್ತಕ್ಕಂಥ ಪಟ್ಟಿಯನ್ನು ಅವ್ರು ಮುಂದಿಟ್ಟಿದ್ದಾರೆ. ಆ 46 ಶಾಸಕರು ಯಾರು ಅಂದರೆ, ಯಾರು DK Shivakumar ಬೆಂಬಲಿತರಿದ್ದಾರೆ ಆ 46 ಶಾಸಕರ ಪಟ್ಟಿಯನ್ನು CP Yogeshwar ready ಮಾಡಿದ್ದಾರೆ. ಸೊ ಆ ಪಟ್ಟಿಯನ್ನು DK Shivakumar ಹೈಕಮಾಂಡ್ಗೆ ರವಾನಿಸಿದ್ದಾರೆ. ಇವರು 46 ಶಾಸಕರು ನೇರವಾಗಿ ನನ್ನ ಜೊತೆ ಇರ್ತಕ್ಕಂಥವ್ರು, 46 46 48 ಶಾಸಕರು ನೇರವಾಗಿ, ಈ 48 ಶಾಸಕರ ಪಟ್ಟಿ ಏನಿದೆ ನನಗೆ ನಿಮ್ಗೆ ಕೊಡ್ತಾ ಇರ್ತಕ್ಕಂಥದ್ದು, ಈ 48 ಶಾಸಕರು ನೇರವಾಗಿ ನನ್ನ ಜೊತೆ ಇದ್ದಾರೆ. ಇನ್ನು ಉಳಿದಂತೆ ಸುಮಾರು 13ರಿಂದ 14 ಶಾಸಕರು, 14 ಶಾಸಕರು ನಾನು ತಗೊಳ್ಳೋ ತೀರ್ಮಾನ ಸರಿಯಾಗಿದ್ದರೆ 100% ಅವರೂ ಕೂಡ ನನ್ನ ಜೊತೆ ಬರ್ತೀನಿ ಅಂತ ಹೇಳಿದ್ದಾರೆ ಅನ್ನೋ ಮಾತನ್ನ ಹೈಕಮಾಂಡ್ ಮುಂದಿಟ್ಟಿದ್ದಾರೆ ಅಂತ ಹೇಳಲಾಗ್ತದೆ. 60ಕ್ಕೂ ಹೆಚ್ಚು ಶಾಸಕರೀಗ DK ಬೆಂಬಲಕ್ಕೆ ನಿಲ್ತಿದ್ದಾರೆ. DKಶಿಗೆ ಅನ್ಯಾಯ ಆಗ್ತಿದೆ ಪಾರ್ಟಿಯಲ್ಲಿ, ಅದನ್ನು ಸರಿಪಡಿಸಿ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ಹೇಳಲಾಗ್ತದೆ. DKಶಿಗೆ ಅನ್ಯಾಯ ಆಗ್ತಾ ಇದೆ. ಏಕೆಂತಂದ್ರೆ ಇವರು ಇವತ್ತು DKಶಿ KPCC ಪಟ್ಟವನ್ನು ನನಗೆ ಕೊಡಿ, ಇವತ್ತು ಇವರು KPCC ಅಧ್ಯಕ್ಷನನ್ನಾಗಿ ನನ್ನನ್ನು ನೇಮಿಸಿ ಅಂತ ಹೇಳ್ತಿದ್ದಾರಲ್ಲ, ಇವರೇನು ಈಗ ಬಂದು KN Rajanna ನೇಮಿಸಿ ಅಂತ ಹೇಳ್ತಿದ್ದಾರಲ್ಲ, ಯಾಕೆ ಇವರು 2018-19ರಲ್ಲಿ ಇದನ್ನು ಕೇಳಲಿಲ್ಲ? ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದ ಇಲ್ಲದೆ ಇದ್ದಾಗ ಅದನ್ನ ಉಸ್ತುವಾರಿ ಅಂತ ಅಂಡು ಇಡೀ ಆ ಒಂದು ಟೀಮ್ ಕಟ್ಟುವಲ್ಲಿ ಯಶಸ್ವಿಯಾಗಿ ಕೆಲಸವನ್ನು ಮಾಡಿದವರು ಯಾರು?
ಕಾಂಗ್ರೆಸ್ನ ಕಟ್ಟಿ ಈಗೇನೋ ಸಿದ್ದರಾಮಯ್ಯ ಅಲೆ ಇಲ್ಲ, ಸಿದ್ದರಾಮಯ್ಯಗೋಸ್ಕರ ಓಟ್ ಬೀಳಲ್ಲ ಅಂತ ಯಾರೂ ಹೇಳಲ್ಲ. ಯಾಕಂದರೆ ಸಿದ್ದರಾಮಯ್ಯ ಮಾಸ್ ಲೀಡರ್, ಸಿದ್ದರಾಮಯ್ಯ ಅಹಿಂದ ನಾಯಕ. ವಿತೌಟ್ ಸಿದ್ದರಾಮಯ್ಯ ನಿಜವಾಗ್ಲೂ ಒಬ್ಬ ಶಾಸಕ ಗೆಲ್ಲೋದು ಕಷ್ಟ ಅಂತ ಹೇಳ್ಬೋದು. ಕಾರಣ ಏನಂದರೆ ಸಿದ್ದರಾಮಯ್ಯನವರಿಗೆ ಆ ಹಿಡ್ತಾ ಇದೆ, ಜೊತೆಗೆ ಅಹಿಂದ ಅವರು ನಂಬುತ್ತೆ. ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯ ಎಷ್ಟು ಎಫರ್ಟ್ ಹಾಕಿದ್ದಾರೋ ಅಷ್ಟೇ ಎಫರ್ಟನ್ನು dkshivakumar ಕೂಡ ಹಾಕಿದ್ದಾರೆ. ಸುನೀಲ್ ಕನ್ನಗೋಡ್ರಂಥವ್ರನ್ನ ಮೇಂಟೈನ್ ಮಾಡಿದ್ರಲ್ಲ, ಅವ್ರಿಗೆ ಅಮೌಂಟ್ ಕೊಟ್ಟು, ಅವ್ರು ದುಡ್ಡು ಕೊಟ್ಟು, ಅವ್ರನ್ನ ಕರ್ಕೊಬಂದು ಇದರಲ್ಲಿ ಕೂರಿಸಿ, ಅವ್ರ ಜೊತೆ ಎಲ್ಲ ಕೆಲಸ ಮಾಡಿಸಿ, ಇವ್ರೇನು ಸ್ಲೋಗನ್ಗಳು ಮಾಡಿದರು, ಇವ್ರು ಏನೆಲ್ಲ ಕಳೆದ ಚುನಾವಣೆ ಅಂದರೆ 2023ರಲ್ಲಿ ಏನೆಲ್ಲ ಎಲೆಕ್ಷನ್ ಕ್ಯಾಂಪೇನ್ ಮಾಡಿದ್ರಲ್ಲ, ಆ ಕ್ಯಾಂಪೇನಿಗೆ ಹಣ ಕೊಟ್ಟವ್ರು ಯಾರು? ಸುನೀಲ್ ಕನ್ನಗೋಳು ಅನ್ನೋ ಒಬ್ಬ ಚುನಾವಣಾ ತಂತ್ರಜ್ಞನನ್ನು ಕರ್ಕೊಬಂದು ಕೆಲಸ ಮಾಡಿಸ್ತವ್ರು ಯಾರು? ಅದಕ್ಕೆ ಎಲ್ಲಿಂದ ಬಂತು ದುಡ್ಡು? ಯಾರು ಕೊಟ್ಟರು ಅದನ್ನು? ಇಷ್ಟೆಲ್ಲವನ್ನ ಬಂಡವಾಳ ಹಾಕಿ IT ಸೆಲ್ನ ಇಂಪ್ರೂವ್ ಮಾಡಿ ಇಡೀ ರಾಜ್ಯದಲ್ಲಿ IT cell ಅಂದರೆ ಕಾಂಗ್ರೆಸ್ ಅನ್ನೋ ರೀತಿಯಲ್ಲಿ ನಿರ್ಮಿಸಿದ್ರಲ್ಲ, ಅದು dkshivakumar ಮಾಡಿದ್ದಲ್ವಾ? ಆ ಕೊಡುಗೆ dkshivakumarದಲ್ವಾ? dkshivakumar ಹೆಸರಲ್ಲಿ ಇಡೀ ಮಂಡ್ಯದಲ್ಲಿ JDSನ ಕಿತ್ತು ಮೂಲೆಗೆ ಬಿಸಾಕಿ ಅಷ್ಟೊಂದು ಜನ ಶಾಸಕರನ್ನ ಗೆಲ್ಲಿಸ್ಕೊಂಡ್ ಬಂದ್ರಲ್ಲ, ಹಳೆ ಮೈಸೂರು ಭಾಗದಲ್ಲಿ ಅಷ್ಟೊಂದು ಜನ ಶಾಸಕರನ್ನ ಗೆದ್ರಲ್ಲ, ಇದಕ್ಕೆ ಡಿಕೆ ಕಾರಣ ಅಲ್ವಾ? ಇವೆಲ್ಲವನ್ನ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಬಹುತೇಕ ಹೈಕಮಾಂಡ್ ಈಗ dkshivakumar ಪಟ್ಟಿಯನ್ನು ನೋಡಿ ಶಾಕ್ ಆಗಿದ್ದಾರೆ. ಯಾಕೆಂದ್ರೆ ಹಲವಾರು ಜನ ದೊಡ್ಡ ದೊಡ್ಡ ನಾಯಕರುಗಳು ಕೂಡ ಸಿದ್ದರಾಮಯ್ಯ ಜೊತೆ ಇದ್ದಂಥ ಶಾಸಕರಲ್ಲೂ ಕೂಡ ಹಲವರು ಈಗ ಡಿಕೆ ಪಟ್ಟಿಯಲ್ಲಿದ್ದಾರೆ, ಡಿಕೆ ಬಳಗ ಸೇರಿದ್ದಾರೆ ಅಂತ ಹೇಳಲಾಗ್ತಿದೆ. ಒಟ್ಟು 60ಕ್ಕಿಂತ ಹೆಚ್ಚು ಶಾಸಕರ ಬೆಂಬಲ ನನಗಿದೆ ಅಂತ dkshivakumar ಖಡಕ್ ಆಗಿ ಹೇಳಿದ್ದಾರೆ. ಒಂದು ವೇಳೆ ಏನಾದರೂ ನೀವು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಮುಂದಿನ ದಾರಿ ನನಗೆ ಗೊತ್ತಿದೆ ಏನ್ ಮಾಡಬೇಕು ಅಂತ. ಇಷ್ಟು ವರ್ಷ ನಾನು ಪಾರ್ಟಿಯನ್ನು ಬಿಟ್ಟು ಆ ಕಡೆ ಯೋಚನೆ ಮಾಡಿದವರಲ್ಲ, ಎರಡನೇ ಯೋಚನೆಯನ್ನೇ ಮಾಡಲಿಲ್ಲ. ನನ್ನ ಕಾಂಗ್ರೆಸ್ಸನ್ನು ಹೊರತುಪಡಿಸಿ ನಾನು ಯಾವತ್ತೂ ಎರಡನೇ ಯೋಚನೆಯನ್ನು ಮಾಡಲಿಲ್ಲ. ಇದೇ ರೀತಿ ಆದರೆ ಎರಡನೇ ಯೋಚನೆಯನ್ನು ನಾನು ಮಾಡಬೇಕಾಗತ್ತೆ, ಎರಡನೇ ಯೋಚನೆಯನ್ನು ನಾನು ಮಾಡಬೇಕಾಗತ್ತೆ ಅಂತ ಹೇಳಿದ್ದಾರೆ. ಈಗ ಸಿದ್ದರಾಮಯ್ಯ ಈ 5 ವರ್ಷ ಆಯಿತು ಮುಖ್ಯಮಂತ್ರಿ ಆಗಿಬಿಡ್ಲಿ, 2028ಕ್ಕೆ ನೀವು ನನ್ನನ್ನು ಅನೌನ್ಸ್ ಮಾಡ್ತೀರಾ? dkshivakumar ನೇತೃತ್ವದಲ್ಲಿ ಚುನಾವಣೆ, DK ಶಿವಕುಮಾರೇ 2028ಕ್ಕೆ ಮುಖ್ಯಮಂತ್ರಿ ಅಂತ ಅನೌನ್ಸ್ ಮಾಡ್ತೀರಾ ಮೊದಲೆಯ? ಇಲ್ಲ. ಮತ್ತದೇ 2028ಕ್ಕೆ ಸಿದ್ದರಾಮಯ್ಯನವ್ರು ಬಂದು ಕೂರ್ತಾರೆ. ಈಗಾಗಲೇ ಸಿದ್ದರಾಮಯ್ಯನವರು ಮತ್ತೆ ಯೂಟರ್ನ್ ತಗೊಂಡು ನಾನು 2028 ನನ್ನ ನೇತೃತ್ವದಲ್ಲಿ ಚುನಾವಣೆಗೆ ಹೋಗ್ತೀವಿ ಅಂತ ಹೇಳ್ಕೊಂತಿರ್ತಾವ್ರೆ. ಹಾಗಾದ್ರೆ ನಾನು ಮತ್ತಿನ್ಯಾವಾಗ ಮುಖ್ಯಮಂತ್ರಿ ಆಗ್ತಕ್ಕಂಥದ್ದು? ಕೇವಲ ನನ್ನ ಸರ್ವಿಸ್ ಪಕ್ಷ ಕಟ್ಟೋದ್ರಲ್ಲೇ ಮುಗಿಸ್ಬೇಕಾ? ನನ್ನ ಆನೆಸ್ಟ್ ಇದರಲ್ಲೇ ಮುಗಿಬೇಕಾ ಅನ್ನೋ ತೀರ್ಮಾನವನ್ನು ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಜೊತೆಗೆ CP Yogeshwar ಏನಿದ್ದಾರೆ, CP Yogeshwar ಬಲವಾಗಿ dkshivakumar ಜೊತೆ ನಿಲ್ತಾ ಇದ್ದಾರೆ. ಎಲ್ಲ ಅವರ ಬೆಂಬಲಿತ ಶಾಸಕರನ್ನ ಸಂಪರ್ಕಿಸಿ DK ಶಿವಕುಮಾರ್ಗೆ ಬೆಂಬಲ ಕೊಡುವಂತೆ ಮನವಿಯನ್ನು ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಸೊ ಇಲ್ಲಿ CP Yogeshwar ಅತ್ಯಂತ ಗಟ್ಟಿಯಾಗಿ DK Shivakumar ಪರವಾಗಿ ನಿಂತು ಧ್ವನಿಯನ್ನೆತ್ತ ಕೆಲಸವನ್ನು ಮಾಡ್ತಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಒಟ್ಟಾರೆಯಾಗಿ ಹೈಕಮಾಂಡ್ ಈಗ ಏನಾದರೂ ಒಂದು ವೇಳೆ ರಾಜಣ್ಣ ಅವರ ಬಾಯಿಗೆ ಬ್ರೇಕ್ ಹಾಕ್ಲಿಲ್ಲ ಅಂತಂದ್ರೆ, ಮಂತ್ರಿ ಪದವಿಯಿಂದ ಕಿತ್ತಾಕ್ಲಿಲ್ಲ ಅಂತಂದ್ರೆ ಮುಂದಿನ ಪರಿಣಾಮ ನಿಜವಾಗಲೂ ಕಾಂಗ್ರೆಸ್ಗೆ ಘನಘೋರವಾಗಿರುತ್ತೆ. ಮುಂದಿನ ಪರಿಣಾಮ ನಿಜವಾಗಲೂ ಘನಘೋರವಾಗಿರುತ್ತೆ. ಏನು ಆಗಸ್ಟ್ ಡಿಸೆಂಬರ್ ಅಲ್ಲಿ ಅದು ಇದು ಅಂತೆಲ್ಲ ಹೇಳ್ತಿದ್ರು, ಅದು ಸಂಪೂರ್ಣ ಬದಲಾಗುವಂಥ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಬಹುತೇಕ ಒಂದು ವೇಳೆ ಏನಾದರೂ ರಾಜಣ್ಣನಿಗೆ ಕಡಿವಾಣ ಆಗ್ತಾ ಇದ್ರೆ ಬಜೆಟ್ ನಂತರ ಯಾವುದೇ ಕಾರಣಕ್ಕೂ ಸರ್ಕಾರ ಕರ್ನಾಟಕದಲ್ಲಿ ಉಳಿಯೋದು ಕಷ್ಟ ಕಷ್ಟ. ರಾಜಣ್ಣ ಇದೇ ರೀತಿ ಮಾತನಾಡ್ಕೊಂಡಿದ್ರೆ, DKಶಿ ಹೀಗೆ ಟಾಂಗ್ ಕೊಡ್ತಾ ಇದ್ರೆ ಬಹುತೇಕ DKಶಿ ಮುಂದಿನ ತೀರ್ಮಾನವನ್ನು ಕೈಗೊಳ್ತಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಕಾರಣ ಏನಂದ್ರೆ ನೋಡಿ, ಇಲ್ಲಿ DKಶಿ ಪಕ್ಷವನ್ನು ಕಟ್ಟಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. DKಶಿ ಪಕ್ಷ ಕಟ್ತಲೇ ನನಗೆ ಸ್ಥಾನವನ್ನು ಕೊಡಿ ಅಂತ ಹೇಳ್ತಾ ಇಲ್ಲ. ಈಗ ನೋಡಿದ್ರೆ ಇಡೀ ಎಲ್ಲ ಜಿಲ್ಲೆಗಳು ಎಲ್ಲೆಲ್ಲಿ ಕಾಂಗ್ರೆಸ್ ಕಚೇರಿ ಇಲ್ವೋ ಅಲ್ಲೆಲ್ಲ ಹೈಟೆಕ್ ಕಾಂಗ್ರೆಸ್ ಕಚೇರಿಯನ್ನು ಕಟ್ಟುವಂಥ ಯೋಜನೆಯನ್ನು ಮುಂದಿಡ್ತಾ ಇದ್ದಾರೆ. ಇಷ್ಟೆಲ್ಲ ಕೆಲಸ ಮಾಡ್ರೆ ನನಗೆ ಕೂಲಿ ಕೊಡಿ, ನಾನು ಕೆಲಸ ಮಾಡಿದ್ದೀನಲ್ಲ, ನಾನು ಕೆಲಸ ಮಾಡಿರೋದು ಕೂಲಿ ಕೊಡಿ, ನಾನು ಪುಕ್ಷಟ್ಟೆ ಕೇಳ್ತಾ ಇಲ್ಲ ನಿಮ್ಮ ಹತ್ರ ಬಂದು ಮುಖ್ಯಮಂತ್ರಿ ಮಾಡಿ ಅಂತ. ನಾನೆಲ್ಲೋ ಬರೀ ನಾನು ಗೆದ್ಕೊ ಬಂದ್ಬಿಟ್ಟು ಅಧಿಕಾರ ಬಂದಾಗ ಬಂದಿಲ್ಲ, ನನ್ನ KPCC ಅಧ್ಯಕ್ಷರು ಮಾಡಿ ನನ್ನ ಮುಖ್ಯಮಂತ್ರಿ ಮಾಡಿ ಅಂತ ಕೇಳಲಿಕ್ಕೆ. ಅಧಿಕಾರ ಇಲ್ಲದೆ ಇದ್ದಾಗ, ಕೈಯಲ್ಲಿ ಹಣ ಇಲ್ಲದೆ ಇದ್ದಾಗ, ಪಕ್ಷ ನನಗೆ ಹಣವನ್ನು ಕೊಡದೇ ಇದ್ದಾಗ ನಾನು ಪಕ್ಷವನ್ನು ಕಟ್ಟಿದ್ದೇನೆ, ಹಣವನ್ನು ಹಾಕಿದ್ದೇನೆ. ಸೊ ಅದಕ್ಕೆ ನೀವು ನನಗೆ ಕೂಲಿಯನ್ನು ಕೊಡಿ ಅಂತ ಕೇಳ್ತಿದ್ದೇನೆ, ನನ್ನ ಧರ್ಮಕ್ಕೆ ಕೇಳ್ತಾ ಇಲ್ಲ ನಿಮ್ಮ ಹತ್ರ ಅನ್ನೋ ಮಾತುಗಳನ್ನ ಹೈಕಮಾಂಡ್ ಮುಂದಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ DKಶಿಗೆ ಯಾರೆಲ್ಲ ಬೆಂಬಲ ಇದೆಯೋ ಬೇರೆ ಬೇರೆ ರಾಜ್ಯದ ನಾಯಕರುಗಳು, ಅಧ್ಯಕ್ಷರುಗಳು ಮತ್ತು AICC ಹತ್ತಿರದಲ್ಲಿರ್ತಕ್ಕಂಥವ್ರು ಅವರೆಲ್ಲರೂ ಕೂಡ DKಶಿ ಪರವಾಗಿ ಧ್ವನಿ ಎತ್ತಿದ್ದಾರೆ ಹೈಕಮಾಂಡ್ ಮುಂದೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಒಟ್ಟಾರೆಯಾಗಿ ರಾಜಣ್ಣನಿಗೆ ಮಂತ್ರಿ ಭಾಗ್ಯ ಕೈ ತಪ್ಪೋ ಚಾನ್ಸಸ್ ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಬಜೆಟ್ ನಂತರ ಸಂಪುಟ ಪುನರ್ರಚನೆ ಆಗುತ್ತೆ. ಆ ಪುನರ್ರಚನೆಯಲ್ಲಿ ರಾಜಣ್ಣ ಮತ್ತು ಪರಮೇಶ್ವರ್, ಮಹಾದೇವಪ್ಪ ಇವರು ಮೂರು ಜನರಿಗೆ ಖಂಡಿತವಾಗಲೂ ಕೊಡಲಿ ಪೆಟ್ಟು ಅಂತ ಹೇಳಲಾಗ್ತಿದೆ. ಇವರು ಮೂರು ಜನ ಸಿದ್ದರಾಮಯ್ಯ ಪರವಾಗಿ ತುಂಬ ಗಟ್ಟಿ ಧ್ವನಿಯನ್ನು ಎತ್ತಾ ಇದ್ದಾರೆ. ಇವರ ಮೂರು ಜನಕ್ಕೆ ಬ್ರೇಕ್ ಬೀಳುತ್ತೆ, ಇವರು ಮಂತ್ರಿ ಪಟ್ಟಕ್ಕೆ ಕೊಡಲಿ ಪೆಟ್ಟು ಬೀಳುತ್ತೆ. ಇವರು ಬದಲಾಗಿ DK ಕ್ಯಾಂಪಲ್ಲಿ ಇರ್ತಕ್ಕಂಥ ಮೂರ್ನಾಲ್ಕು ಜನರು ಮಂತ್ರಿ ಆಗ್ತಕ್ಕಂಥ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.